ಲಾಡಿ ಕಟ್ಕೊಂಡ್ ನಮ್ಮ ಮಾವ ಬಾ ಕಾಮಿಡಿಪ್ಪ. ಮಾಮ ಈ ಎಸಿ ಏರಿ ಕುಡ್ಲಾ ಬಿಟ್ರಿ ಮಾಮ, ಗಾಯ ಆಗತ್ತೆ. ಲಾಡಿ ಮಾಮ ಅದು ಅಲಾರ್ಕೊಂಡ್ ಕಟ್ಕೋತಾರ ಲಾಡಿ. ಈಗ ಯಾಕ ಮತ್ತೇನೆಲ್ಲ ಆರಾಮಿರಲ್ರಿ? ಮತ್ತೇನ್ ವಿಶೇಷ ಮಾಮ? ಒಂದ್ ಡೈಲಾಗ್ ಹೊಡ್ಲೇನ್ ಬ್ಯಾಡ್ರಿ? ಹೊಡಿಲ್ರಿ ಮಾಮ. ಲಾಕಪ್ ಒಳಗಿರೋ ಕೈದಿ ನಂಬ್ರಿ, ಲಾಕಪ್ ಒಳಗಿರೋ ಕೈದಿ ನಂಬ್ರಿ, ಆದ್ರೆ ಮೇಕಪ್ ಹಚ್ಕೊಂಡು ಹುಡುಗಿಯಾರ ನಂಬಕ್ ಹೋಗ್ಬೇಡ್ರಿ. ಅದು ಹಚ್ಕೊಂಡ್ ನೋಡಿ ನೋಡಿ ನನ್ ಚಾನ ಹೋದ್ರಿ ಈಗ. ಆ ಏ ಮಾಮ ವಾಜಿ ಮಾಡ್ತೀರಿ ದೇವ್ರ ದೇವ್ರ ಅಂದ. ಈಗ ದೇವ್ರ ದೇವ್ರ ಅಂದ್ರೆ ಇನ್ನೊಂದು ತಾಸು ಬಿಟ್ಟು ಸಂಡೆ ಹೋಯ್ತ್ರಿ ನಾನು. ಏನ್ ಕೇಳ್ತೀರಿ? ಎಲ್ಲ ಹಿರಿಯರ್ ಬಂದಾರಲ್ಲ. ಆಯಿ
ಅಲ್ಲಿ ಕುಂತಳೊಳಗ ನನ್ನ ಮುದುಕಿ.
ಆಯಿ ಆರಾಮದಿಲ್ಲ?
ಹಲೋ,
ನಾ ಅದೀನಿ ನಮ್ಮಮ್ಮ ಗುಂಡ್ಯ.
ಆ ಮುದುಕಿ ಬಿಟ್ಟು ಬೇರೆ ಯಾರಿಗಿಲ್ಲ ಏನಕ್ಕ? ಮುದುಕಿ ನಂದೈತಿ.
ಆ ಏ ನಿಂದ ಅನ್ಬೇಡ, ಮುತ್ಯ ಬಂದ ಬಿಡಿಜ ಮತ್ ನಿನ್ನ.
ಹಾ, ಇರ್ಲಿ ಬಿಡು, ನಡಿತೈತಿ.
ನಿನಗೆ ಗೊತ್ತಿಲ್ಲ.
ಎಷ್ಟು ನಾಚ್ಕೋತಾಳ ನೋಡ ಅಂತೀನಿ ನಾನು.
ನೋಡ ಹೆಂಗ್ ಕುಲು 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 ನಗತಾಳ, ನಕ್ ನಕ ಮುತ್ಯ ಮಾಡ್ಯಾಳ. ಆ
ಏನಿಲ್ಲಮ್ಮ.
ಈ ಹುಲಿರಾಯ ಭಯಂಕರ ಮನುಷ್ಯನೇ, ಆದ್ರೆ ಮಕ್ಕಳಿಗಲ್ಲ.
ಕೇಳಿದ್ಯಾ?
ತಳತಳದಲ್ಲಿ
ಪಂಚೆ ಉದುರು ಹೋಯ್ತಣ, ಅದಕ್ಕೆ ಮಗ ಎದುರು ಬಿಡ್ತು.
ಅಯ್ಯೋ ನನ್ನ ಮಕ್ಕಳ ಪಂಚ ಉತ್ತರದವ್ರದ್ದು ನೀವೇ ಕಾಯ್ತಿದ್ರ.
ಹಲೋ ಹಲೋ, ಹೇಳಿ. ನಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಐತೇರಿಲ್ಲ ಕಡಿ ಪಕಡಿ ಜಿಮ್ಮ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಣ್ಣ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಕನ್ನಡ ಚಿನ್ನ, ಈ ಕನ್ನಡ ಚೆನ್ನ, ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಣ್ಣ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಕನ್ನಡ ಚಿನ್ನ, ಈ ಕನ್ನಡ ಚೆನ್ನ, ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಣ್ಣ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲೇ? ಓ ನಲ್ಲ.
ಏ ಪಟೇಲ, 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 ಬಾಯಿಲೆ. ಏನಲೇ, ನಿನಗ್ ನೀನೇ ಪಾಳ್ಯಗಾರ ಅನ್ಕೊಂಡ್ಬಿಟ್ಟಿದ್ಯೇನೋ? ಊರ್ನವರೆಲ್ಲ ನಿನ್ ಕೇಳಿ ಮದುವೆ ಆಗ್ಬೇಕಾ? ನಿನ್ ಕೇಳಿ ಮಕ್ಕಳು ಮಕ್ಕಬೇಕಾ? ರೂಲ್ ಮಾಡೋಕೆ ನೀನೇನ್ ಗೌರ್ಮೆಂಟ ಇಲ್ಲ ಸರ್ಕಾರನ? ಸದ್ದು ಲೇ ಪಟೇಲ, ಏನು ಅಂದೆ ನೀನು? ಶಿವರಾಮಯ್ಯನ ಮಗಳನ್ನ ಯಾವನಾದ್ರೂ ಮದುವೆ ಆಗ್ಬಿಟ್ರೆ ಅವನ್ನ ಕತ್ತರಿಸಿ ತುಂಡು ತುಂಡು ಮಾಡಕ್ ಬಿಡ್ತೀಯಾ? ಲೇ ಸೈಡ್ ಪ್ಲೇಸ್. ಕನಕನ್ನ ಕಾಮಣ್ಣನ ಮಗ ಕೃಷ್ಣ ಮದುವೆ ಆಗೇ ಆಗ್ತಾನೆ. ನಿನಗೆ ತಾಕತ್ತಿದ್ರೆ, ನೀನು ಗಂಡಸೆ ಆದ್ರೆ ಬಂದು ಮದುವೆ ನಿಲ್ಸೋಣ ನೋಡೋಣ. ಲೇ ಮದುವೆ ನಿಲ್ಸೋ ನೋಡೋಣ. ಅಲ್ಲ, ನಿನ್ ಬರೀ ಕೃಷ್ಣನೇ ಅಲ್ಲ ಕಣೋ, ಅವಂದು ಒಂದೇ ಒಂದು ಅಟ್ಟ ಚಪ ಕಿತ್ತಾಕಕ್ಕಾಗಲ್ಲ.
ಏ ಹುಲಿ,
ಹೋಯ್ತಾರಲ್ಲೇ, ಹೋಗ್ತಾರ ಸೈಡ್ಗೆ. ಅದು ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ, ನರಿ, ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು. ಪಟೇಲ, ನೀನ್ ಹಣೆ ಬರಹ ಕೆಟ್ಟದಾಗಿತ್ತು, ನಿನ್ನ ಅಳಿಯ ನಿನಗೆ ಕೈ ಕೊಟ್ಬಿಟ್ಟು ಹೋದ ಅಂತ ಮಾತ್ರಕ್ಕೆ ಇಡೀ ಊರ್ನೂರ್ ಹಣೆ ಬರನೆಲ್ಲ ಚೇಂಜ್ ಮಾಡ್ತೀನಿ ಅನ್ನೋದಕ್ಕೆ ನೀನೇನು ದೇವ್ರ ಇಲ್ಲ ನಾವೇನು ಗುಲಾಮ್ರ? ಲೇ, ಈ ಮದ್ವೆ ನಡೆದೇ ನಡೆಯುತ್ತೆ ಕಣ. ಅಲ್ಲಿ ಬಂದು ನಿನ್ನ ಕಂತ್ರಿ ಬುದ್ಧಿನ ಏನಾದ್ರೂ ತೋರಿಸ್ದೆ ಕಾಚಕ್ ಕಾಚಕ್ ಅಕಾಚಕ್ ಅಕಾಚಕ್ ಕತ್ತರಿಸ್ಬಿಡ್ತೀನಿ. ಏನೇಳು ಕತ್ತರಿಸ್ಬಿಡ್ತೀವಿ. ಏನ್ರ ಏನೋ ಊರಿಗೆ ಹೊಸಬರು ನಮ್ ಲೆವೆಲ್ಗೆ ಸೆಟ್ ಆಗಲ್ಲ ಅಂತ ಬಿಟ್ಟು ಬಿಟ್ಟು ಬಂದ್ರ ನಮ್ಮ ಮನೆ ತನಕನೇ ಬಂದ್ಬಿಟ್ಟಿದ್ರ. ಗೊತ್ತಾಗೋಯ್ತು ಕಣ್ರ, ಗೊತ್ತಾಗೋಯ್ತು. ನಾನು ಮಚ್ಚಿ ಮುಟ್ಟಿ ಯಾರನ್ನು ಕೊಚ್ಚಲ್ಲ ಅಂತ ನಮ್ಮ ಅಮ್ಮನ ಮೇಲೆ ಆಣೆ ಮಾಡಿದ್ನ ಸೀಕ್ರೆಟ್ ಆಗಿ ಕೇಳಿಸ್ಕೊಂಡು ಧೈರ್ಯ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರ ಅಲ್ವಾ? ಇರ್ಲಿ, ಈಗಲೂ ಆಣೆನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಫ್ಲಾಶ್ ಬ್ಯಾಕ್ ನಿಮಗೆ ಗೊತ್ತಿಲ್ಲ ಕಣ್ರು. ನನಗೆ ಸುಮಾರು ಒಂದು 7 ವಯಸ್ಸಿರಬೇಕು. ನಮ್ಮಪ್ಪನ ಸುಮ್ಮನೆ ಕೇಳಿದೆ, ಅಪ್ಪ ಈ ಮರ್ಡರ್ ಅಂದ್ರೆ ಏನು ಅಂತ. ನಮ್ಮಪ್ಪ ಎದ್ದೋಗಿ ರೋಡಲ್ಲಿ ಹೋಗ್ತಾರೆ, ಒಂದು ತಲೆನ ಕಚ್ಚಕ್ ಅಂತ ಕಟ್ ಮಾಡಿ ಕೈಯಲ್ಲಿ ಇಟ್ಕೊಂಡು ಹೇಳ್ದ, ಮಗನೇ, ಇದೇ ಕಣ ಮರ್ಡರ್ ಅಂದ್ರೆ ಅಂತ. ಇಂಥ ವೀರಭೂಮಿಲಿ ಅಂತ ವೀರನ್ ಹುಟ್ಟಿರೋ ಮಗ ಕಣ ನಾನಿಲ್ಲ. ಹಲೋ, ನಾನು ನಿನ್ ಜೋಗಳನ್ನ ಆಡ್ತಾ ಇದ್ದೀನಿ. Crime story man. ಏನೋ ನಮ್ಮ ಗಾಯತ್ರಿ ಅಮ್ಮ ಈ ವಿಷಯನ ಯಾರಿಗೂ ಉಸಿರು ಬಿಡಬೇಡ ಅಂದಿದ್ದಕ್ಕೆ ನೀವು ಮೂರು ಉಸಿರಾಡ್ತಾ ಇದ್ದೀರಾ. ಲೇ, ಲಾರಿ ಬಿಟ್ಬಿಟ್ಟು ಹೋದ್ರ. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ.
ಯಾಕೆ?
ನನ್ನನ್ನ ಇಲ್ಲಿ ತನಕ ಯಾರು ಮುಟ್ಟಿಲ್ಲ.
ಹೋದ್ ತಿಂಗಳು ನಾನೇ ಬದುಕಿದ್ದೆ.
ಅದು ಹೋದ ತಿಂಗಳು, ನಾನು ಹೇಳ್ತಿರೋದು ಈ ತಿಂಗಳು. ಈಗ ಹೋಗ್ತೀನಿ, ಮತ್ತೆ
ಮತ್ತೆ
ಮತ್ತೆ ಬರಲ್ಲ ಅಂತ ಹೇಳಕ್ ಬಂದೆ.
ಏಯ್
ಓ
ಏಯ್
ಬೇಡ
ಏಯ್
ಬೇಡ ಅಂದೆ,
ಏಯ್,
ನೋಯುತ್ತೆ. ಹತ್ತು ಬಿಡ್ತೀನಿ, ಹತ್ತು ಬಿಡ್ತೀನಿ.
ಕೊಡ್ರ ಅದು
ಏನದು? ಇದ್ಯಾಕೆ?
ಬಗ್ನಿ ಕೂಟ.
ಜೀವನದಲ್ಲಿ ನನ್ನ ಮೇಲೆ ನನಗೆ ಚಿಕಿತ್ಸೆ ಬರುತ್ತ ಮಾಡ್ಬಿಟ್ರ ಪಾಪಿಗಳ. ಯಾರು ನೋಡಿಲ್ಲಲ್ಲ, ಯಾರು ನೋಡಿಲ್ಲ. ನನ್ನ ವಿಷಯ ನನ್ನ ಮಕ್ಳು ಗೊತ್ತು, ಅದಕ್ಕೆ ಓಡೋಗ್ಬಿಟ್ರು. ಇದು ತೋಳಲ್ಲ ಕಂಡ್ರಲ್ಲೇ, ತೊಲೆ ತೊಲೆ, ಅದಕ್ಕೆ ಓಡೋಗ್ಬಿಟ್ರಿ.